ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಸ್ವಲ್ಪ ಕೆಲಸ ಇತ್ತು ಅಂತ ನಮ್ಮ ಊರಿಗೆ ಹೋಗಿದ್ವಿ. ಸ್ವಲ್ಪ ಬ್ಯಾಂಕಿಂದು ಪರ್ಸ್ನಲ್ ಕೆಲಸ ಇತ್ತು ಅಂತ ಊರಿಗೆ ಹೋಗಿ ವಾಪಸ್ ಬಂದ್ವಿ. ವಾಪಸ್ ಬರಬೇಕಾದ್ರೆ ಫ್ಲಿಪ್ಕಾರ್ಟಿಂದ ಒಂದು ರಿಂಗ್ ಲೈಟ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ, ಅದು ಕೂಡ ಬಂದಿತ್ತು. ಅದನ್ನು ಇವಾಗ ಅನ್ಬಾಕ್ಸ್ನ ಮಾಡ್ತಾಯಿದ್ದೀನಿ. ಈ ರಿಂಗ್ ಲೈಟ್ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ಅನ್ಬಾಕ್ಸ್ನ ಮಾಡ್ಕೊತಿದ್ದೀನಿ. ಲೈಟ್ ವೆಯ್ಟ್ ಇದೆ, ಜಾಸ್ತಿ ವಜ್ಜ ಏನೂ ಇಲ್ಲ, ಲೈಟ್ ವೆಯ್ಟ್ ಅಷ್ಟೇ ಇದೆ. ಇದನ್ನು ಎಲ್ಲನೂ ಕೂಡ ತೆಗೆದು ಏನೇನು ಕೊಟ್ಟಿದ್ದಾರೆ ಅಥವಾ ಸ್ಕ್ರೂ ಅದೆಲ್ಲ ಕೊಟ್ಟಿರ್ತಾರೆ ಅಲ್ವಾ, ಸ್ಪ್ರಿಂಗ್ ಅದೆಲ್ಲ, ಅದನ್ನು ಎಲ್ಲನೂ ಕೂಡ ನೋಡ್ಕೊತಿದ್ದೀನಿ. ನನಗೆ ಫಿಟ್ ಮಾಡೋಕ್ಕೆ ಬರಲಿಲ್ಲ, ಬರೋದು ಇಲ್ಲ. ನಾನು ಇದೇ ಮೊದಲನೇ ಸಲ ರಿಂಗ್ ಲೈಟ್ ತರಿಸಿರೋದು. ನನ್ನ ಹತ್ರ ಒಂದು ಸೆಲ್ಫಿ ಸ್ಟಿಕ್ ಇತ್ತು ಅಷ್ಟು, ಅದೇ ಅದರಲ್ಲೇ ಇಷ್ಟು ದಿನ ವೀಡಿಯೋಸ್ ಮಾಡ್ತಿದ್ದೆ. ಅದಕ್ಕೆ ಏನೇ ಇವಾಗ ರಿಂಗ್ ಲೈಟ್ನ ತರಿಸ್ಕೊಂಡಿದ್ದೀನಿ. ಆ ರಿಂಗ್ ಲೈಟ್ ಕೂಡ ಇವತ್ತು ಬಂದಿತ್ತು. ನನ್ನ ಹಸ್ಬೆಂಡ್ ಎಲ್ಲನೂ ಕೂಡ ಫಿಟ್ ಮಾಡಿಕೊಟ್ರು. ನಾನು ಇವಾಗ ಚೆಕ್ ಮಾಡ್ಕೊತಿದ್ದೀನಿ. ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಹೇಗೆ ಮಾಡೋದು ಅಂತಲೂ ಕೂಡ ಎಲ್ಲನೂ ಕೂಡ ಒಂದು ಸಲ ಟ್ರಯಲ್ ನೋಡಿಕೊಂಡೆ. ಹಾಗೆ ನನಗೆ ಫುಲ್ ಟಯರ್ಡ್ ಆಗಿತ್ತು. ಮತ್ತು ನೈಟ್ ಯಾವುದೇ ಥರದ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಅಂದರೆ ಮಂಗಳವಾರ ಈವ್ನಿಂಗ್ ಯಾವುದೇ ಥರದ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಅಂತ ನಾನು ನನ್ನ ಹಸ್ಬೆಂಡ್ ಹೊರ್ಗಡೆಯಿಂದನೇ ಊಟ ತರಿಸ್ಕೊಂಡು ಊಟ ಮಾಡಿ ಮಲಗಿಬಿಟ್ವಿ. ಇನ್ನು ಬುಧವಾರನೂ ಕೂಡ ಏಳಲಿಕ್ಕೆ ಮನಸ್ಸೇ ಇರಲಿಲ್ಲ. ನಾನು ಎದ್ದೇಳಲಿಲ್ಲ ಅಂದರೆ ನನ್ನ ಹಸ್ಬೆಂಡ್ ಉಪವಾಸ ಹೋಗ್ಬಿಡ್ತಾರೆ ಡ್ಯೂಟಿಗೆ, ಮತ್ತೆ ಹೊರಗಡೆ ತಿನ್ನಬೇಕಾಗುತ್ತೆ ಅಂತ 6 ಗಂಟೆಗೇ ಅಲಾರಾಮ್ ಇಟ್ಕೊಂಡಿದ್ದೆ. 6 ಗಂಟೆಗೇ ಕೂಡ ಎದ್ದು ಬಾಗಿಲೆಲ್ಲನೂ ಕೂಡ ತೆಗೆದು ಎಲ್ಲನೂ ಕೂಡ ಕಸ ಎಲ್ಲನೂ ಕೂಡ ಬಳ್ಕೊಂಡು, ಹಾಗೆ ಸ್ವಲ್ಪ ದಿವಾನ್ ಸೋಫಾ ಕವರ್ನ ಧೂಳು ಬೆಳೆದು ಅದನ್ನು ಕೂಡ ನೀಟಾಗಿ ಅದು ಇದು ಮತ್ತೆ ಹಾಸ್ಕೋಬೇಕಾಗಿತ್ತು ಅಂತ ಅದನ್ನು ಕೂಡ ಇವಾಗ ಹಾಸ್ಕೊತಿದ್ದೀನಿ. ರಿಂಗ್ ಲೈಟ್ ಅಂತೂ ತುಂಬಾ ಚೆನ್ನಾಗಿದೆ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೆ ಯಾರಿಗಾದರೂ ಬೇಕಿದ್ದರೆ ತೊಗೋಬೋದು. ತುಂಬಾ ಚೆನ್ನಾಗಿದೆ, ನನಗೆ ಪರ್ಸ್ನಲಿ ಇಷ್ಟ ಆಯಿತು. ನೀವು ಚೆಕ್ ಮಾಡಿ ತೊಗೊಳ್ಳಿ. ಬೆಡ್ ಸ್ಪ್ರೆಡ್ನ ಎಲ್ಲನೂ ಕೂಡ ಚೆನ್ನಾಗಿ ನೀಟಾಗಿ ಮಾಡಿಕೊಂಡು ನಾನು ಕೂಡ ಫ್ರೆಶ್ನಪ್ ಎಲ್ಲ ಆಗಿ ಬಂದು ಇವಾಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಿದ್ದೀನಿ. ರೊಟ್ಟಿ ತಿಂದು 1 ವೀಕ್ ಆಗೋಗಿತ್ತು. ರೊಟ್ಟಿ ಮಾಡಿ ಸೌತೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಸೌತೆಕಾಯಿ ಪಲ್ಯನ ಮಾಡ್ಕೊಳ್ಳೋದಕ್ಕೆ ಸೌತೆಕಾಯಿ, ಈರುಳ್ಳಿ, ಕರಿಬೇವು ಎಲ್ಲನೂ ಕೂಡ ಬೇಕು ಅಲ್ವಾ, ಅದನ್ನು ಇವಾಗ ಕಟ್ ಮಾಡ್ಕೊತಿದ್ದೀನಿ. ಎರಡೇ ಸೌತೆಕಾಯಿಂದ ಮಾಡ್ಕೊತಿದ್ದೀನಿ, ಅದೇ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದು ಅಲ್ವಾ, ಅದಕ್ಕೇ. ಹಾಗೆ ಕರಿಬೇವು ಬೇಕು ಅಂತ ಅದನ್ನು ಕೂಡ ತೊಗೊಂಡೆ. ಫ್ರಿಜ್ಜಿಂದ ಎಲ್ಲನೂ ಕೂಡ ಎತ್ಕೊಂಡು ಸೌತೆಕಾಯಿ ಮೇಲಿರೋ ಸಿಪ್ಪೆನ ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೀನಿ. ಕಂಪ್ಲೀಟಾಗಿ ಏನೂ ತೆಗಿತಾ ಇಲ್ಲ, ಅಲ್ಪ ಸ್ವಲ್ಪ ಅಷ್ಟೇ ತಕ್ಕೊಂಡಿದ್ದೀನಿ. ಇವಾಗ ಸೌತೆಕಾಯಿನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಇದಕ್ಕೆ ಟೊಮೆಟೊ ಹಾಕೋ ಅವಶ್ಯಕತೆ ಇಲ್ಲ, ಮತ್ತು ಹುಣಸೆಹಣ್ಣು ಹಾಕೋ ಅವಶ್ಯಕತೆಯೂ ಕೂಡ ಇಲ್ಲ. ಈರುಳ್ಳಿ ಹಸಿ ಖಾರ ಹಾಕ್ಕೊಂಡು ಮಾಡೋದಷ್ಟೇ, ಸಿಂಪಲ್ಲಾಗಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸೌತೆಕಾಯಿ ಎಲ್ಲನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಸೌತೆಕಾಯಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಆ ಚಾಪಿಂಗ್ ಬೋರ್ಡ್ ಚಿಕ್ಕದು ಅಲ್ವಾ, ಅದಕ್ಕೇ ಒಂದು ಬೌಲ್ಗೆ ತೆಗೆದಿಟ್ಕೊತಿದ್ದೀನಿ ಅಷ್ಟು ಸೌತೆಕಾಯಿನೂ ಕೂಡ. ಅಷ್ಟು ಸೌತೆಕಾಯಿನೂ ಕೂಡ ಈ ಥರ ತೆಗೆದಿಟ್ಕೊಂಡು ಇವಾಗ ಈರುಳ್ಳಿ ಬೇಕು ಅಲ್ವಾ, ಅದಕ್ಕೆ ಈರುಳ್ಳಿನೂ ಕೂಡ ಸಿಪ್ಪೆನ ಎಲ್ಲ ತೆಗೆದು ಈರುಳ್ಳಿನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಬೆಳ್ಳುಳ್ಳಿ ಏನೂ ಬೇಕಾಗಿಲ್ಲ, ಈರುಳ್ಳಿ ಇದ್ದರೆ ಅಷ್ಟೇ ಸಾಕು. ಈ ಸೌತೆಕಾಯಿ ಪಲ್ಯನ ಮಾಡ್ಕೊಂಬಿಡ್ಬೋದು. ಈರುಳ್ಳಿ ಬೇಕು ಅಂತ ಅದನ್ನು ಕೂಡ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊತಿದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಕರಿಬೇವನ್ನ ತೊಗೊಂಡಿದ್ದಲ್ವ ಮೊದಲು, ಆ ಕರಿಬೇವನ್ನ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಿದ್ದೀನಿ. ಈರುಳ್ಳಿ ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಿದ್ದೀನಿ ಈರುಳ್ಳಿನೂ ಕೂಡ. ಇದಕ್ಕೇ ಸ್ವಲ್ಪ ಇವಾಗ ಹಸಿ ಖಾರನ ಹಾಕ್ಕೊತಿದ್ದೀನಿ, ಅಥವಾ ಒಣ ಖಾರನೂ ಕೂಡ ಹಾಕೋಬೋದು. ನಮಗೆ ಹಸಿ ಖಾರ ಹಾಕಿದ್ರೇ ಇಷ್ಟ ಆಗುತ್ತೆ. ಹಸಿ ಮೆಣಸಿನ್ಕಾಯಿ ಹಾಕಿದರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ, ಅದಕ್ಕೇ ಈ ರೀತಿ ಹಸಿ ಖಾರನ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇವಾಗ ಹಸಿ ಖಾರನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಎರಡೂ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ನಾನು ಸ್ವಲ್ಪ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಅರಿಶಿನನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ.
ಅರಿಶಿನ ಎಲ್ಲ ಇವಾಗ ಚೆನ್ನಾಗಿ, ಅರಿಶಿನ ಉಪ್ಪು ಎಲ್ಲ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಕಟ್ ಮಾಡಿ ಇವಾಗ ಸೌತೆಕಾಯಿನ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಸೌತೆಕಾಯಿನ ಹಾಕೊತಿದ್ದೀನಿ. ಸೌತೆಕಾಯಿ ಹಾಕ್ಕೊಂಡು ಸೌತೆಕಾಯಿನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಉಪ್ಪು ಎಲ್ಲನೂ ಕೂಡ ಮತ್ತು ಈರುಳ್ಳಿ ಸೌತೆಕಾಯಿ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಎಲ್ಲನೂ ಕೂಡ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೌತೆಕಾಯಿ ಕುದಿಯುವಷ್ಟು ನೀರನ್ನು ಹಾಕ್ಕೊತಿದ್ದೀನಿ. ನೀರನ್ನು ಹಾಕ್ಕೊಂಡು ಇನ್ನೂ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಆ ಸೈಡಲ್ಲಿ ಇಡ್ತಾಯಿದ್ದೀನಿ. ಈ ಕಡೆ ಜೋಳದ ರೊಟ್ಟಿಗೆ ಬೇಕು ಅಲ್ವಾ, ಅದಕ್ಕೇ ಒಂದು ಜೋಳದ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ನೀರು ಕಾಯ್ಲಿಕ್ಕೆ ಇಡಬೇಕು. ಅದಕ್ಕೇ ಸೈಡಲ್ಲಿ ಇಟ್ಕೊಂಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇದನ್ನು ಬೇಯಿಸ್ಕೋಬೇಕು. 5 ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ನೀರು ಕೂಡ ಎಲ್ಲನೂ ಕೂಡ ಹೋಗಿದೆ. ಅಲ್ಲಿ ತನಕ ಕುದಿಸ್ಕೊಂಡ್ರೆ ಸಾಕು. ಸೌತೆಕಾಯಿ ಕೂಡ ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1.5 ಟೇಬಲ್ ಸ್ಪೂನ್ ಗುರೆಳ್ಳು ಪುಡಿ ಹಾಕೊತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಸ್ಕಿಪ್ ಮಾಡಿದ್ರು ಕೂಡ ನಡೆಯುತ್ತೆ. ಗುರೆಳ್ಳು ಪುಡಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಗುರೆಳ್ಳು ಪುಡಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸೌತೆಕಾಯಿ ಪಲ್ಯ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇವಾಗ ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದನ್ನು ಕೂಡ ಮಾಡ್ಕೊತಿದ್ದೀನಿ. ಮೊದಲಿಗೆ ಜೋಳದ ಹಿಟ್ಟನ್ನ ತೊಗೊಂಡು ಅದಕ್ಕೆ ಕುದೀತಾ ಇರುವಂಥ ನೀರನ್ನ ಹಾಕಿ ಚಪಾತಿ ಹಿಟ್ಟು ಯಾವ ರೀತಿ ನಾದ್ತೀವಲ್ವ ಅದಕ್ಕಿಂತ ಸ್ವಲ್ಪ ಮಿಜ್ಜಿ ಮಿಜ್ಜಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ಒಂದು ಉಳ್ಳಿನ ತೊಗೊಂಡು ಬಡಿತಿದ್ದೀನಿ. ನೀವು ನಿಮಗೆ ಬಡಿಬೇಕು ಅನಿಸಿದ್ರೆ ಬಡಿಬೋದು, ಇಲ್ಲ ಅಂದರೆ ಲಟ್ಟಣಿಗೆ ತೊಗೊಂಡು ಲಟ್ಸಿದ್ರು ಕೂಡ ನಡೆಯುತ್ತೆ, ಏನೂ ಅರಿಯಲ್ಲ. ಬಿಸಿ ನೀರಲ್ಲಿ ನಾದ್ಕೊಂಡ್ರೆ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಹಿಟ್ಟು ಜಿಗಿ ಇತ್ತು ಅಂದರೆ ತಣ್ಣೀರು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ನಾವು ಹಿಟ್ಟು ಹಾಕ್ಸ್ಕೊಂಬಂದು ಒಂದು 15 ದಿನ ಆಗಿದೆ ಅಂತ ಅಂದ್ಕೊತೀನಿ. ಇವಾಗ ರೊಟ್ಟಿನೂ ಕೂಡ ಎಲ್ಲನೂ ಕೂಡ ಬಡ್ಕೊಂಡಿದ್ದಾಯಿತು. ಇವಾಗ ಇದನ್ನು ಬೇಯಿಸ್ಕೊಳ್ಳೋದಷ್ಟೇ. ಹಂಚ್ ಮೇಲೆ ಹಾಕ್ಕೊಂಡು ಒಂದೇ ಸೈಡು ನೀರನ್ನ ಹಚ್ಕೋಬೇಕು. ನೀರನ್ನ ಹಚ್ಕೊಂಡು ಎಲ್ಲ ರೌಂಡಾಗಿ ರೊಟ್ಟಿಗೆ ನೀರನ್ನ ಎಲ್ಲನೂ ಕೂಡ ಹಚ್ಕೋಬೇಕು. ರೌಂಡಾಗಿ ನೀರನ್ನ ಕೂಡ ಎಲ್ಲನೂ ಕೂಡ ಹಚ್ಕೊಂಡು ಎರಡು ಸೈಡ್ ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಜೋಳದ ರೊಟ್ಟಿ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಯಾವುದೇ ಆಗಲಿ ಬರುತ್ತೆ. ನನಗೂ ಕೂಡ ಫಸ್ಟ್ ಬರ್ತಿದ್ದಿಲ್ಲ. ನನಗೆ ಜೋಳದ ರೊಟ್ಟಿ ಮಾಡೋದು ಕಲಿಸ್ಕೊಟ್ಟಿದ್ದು ನಮ್ಮ ಅಕ್ಕನೇ. ಇವಾಗ ನಾನು ಕೂಡ ಪರ್ಫೆಕ್ಟಾಗಿ ಜೋಳದ ರೊಟ್ಟಿನ ಮಾಡ್ತೀನಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟಿಗೆ ಜೋಳದ ರೊಟ್ಟಿ ಮತ್ತು ಸೌತೆಕಾಯಿ ಪಲ್ಯ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.